Hi guys, welcome back to Prasanna Dhanush YouTube channel. So guys, ಮೊದಲನೇದಾಗಿ ಇನ್ನೇನು ಒಂದೇ ದಿನ ಉಳ್ಕೊಂಡಿರೋದು ಬಿಗ್ ಬಾಸ್ಗೆ.
ಎಸ್
ಸೊ ನಿಮ್ಗೇನು ಅನ್ಸುತ್ತೆ, ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ ಬಿಗ್ ಬಾಸ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ನಮ್ಮ ವೀಡಿಯೋಸ್ನ ಯಾವ ಊರಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಮೊದಲೇ ಅಪ್ಡೇಟ್ ಕಡೆ ಹೋಗಂಗಿದ್ರೆ, ಸೊ ಮೊದಲನೇ ಅಪ್ಡೇಟ್ ಏನಂತಂದರೆ, ಈ ಒಂದು ಸೀಸನಲ್ಲಿ ಎಷ್ಟು ಟಾಸ್ಕ್ಗಳಿರುತ್ತೆ ಆ್ಯಂಡ್ ಎಷ್ಟು ದಿನ ನಡೆಯುತ್ತೆ ಆ್ಯಂಡ್ ಯಾವ ಒಂದು ದಿವಸಕ್ಕೆ ಎಷ್ಟು ಪ್ರೋಮೋಗಳು ಬಿಡ್ತಾರೆ, ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾತಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಸೊ ಈ ಒಂದು ಬಿಗ್ ಬಾಸ್ ಸೀಸನ್ 12ಕ್ಕೆ ಅಭ್ಯರ್ಥಿಗಳು ಕನ್ಫರ್ಮ್ ಒಂದಷ್ಟು ಜನ ಲಿಸ್ಟ್ಗಳು ನಮ್ಮ ಹತ್ರ ಇದೆ ಸದ್ಯಕ್ಕೆ ಇವಾಗ. ಸೊ ಒಂದು 3-4 ಜನದ ಹೆಸರಿದೆ, ಅದನ್ನು ತಿಳಿಸ್ಕೊಡ್ತೀವಿ ಬನ್ನಿ ಇವಾಗ.
ಸೊ ಆ್ಯಕ್ಚುಲಿ ಟಾಪ್ 3 ಅಂತಲೇ ಹೇಳ್ಬೋದು, ಯಾರು ಬರ್ತಾರೆ ಅಂತ.
ಹೌದು,
ಅದೊಂದು ಆಲ್ಮೋಸ್ಟ್ ಕನ್ಫರ್ಮ್, 100% ಕನ್ಫರ್ಮ್ ಅಂತಲೇ ಹೇಳ್ಬೋದು. ಯಾರಪ್ಪ ಅದು ಅಂತಂದರೆ ಮೊದಲನೇದಾಗಿ ಶ್ವೇತಾ ಆರ್ ಪ್ರಸಾದ್ ಅವರು.
ಎಸ್,
ಸೊ ರಾಧಾರಮಣ ಸೀರಿಯಲ್ ಖ್ಯಾತಿ ಒಂದಂಥ ಹೀರೋಯಿನು. ಆ್ಯಕ್ಚುಲಿ ಅದಾದಮೇಲೆ ಕಲರ್ಸ್ ಕನ್ನಡಗೆ ಯಾವುದೇ ವರ್ಕ್ ಕೂಡ ಮಾಡಿಲ್ಲ. ಸೊ ಸದ್ಯಕ್ಕೆ ನಮಗೆ ಕಾಟೇರ ಮೂವೀಸಲ್ಲಿ ಕಾಣಿಸ್ಕೊಂಡ್ರು ಆ್ಯಂಡ್ ಇವಾಗ ಒಂದು ರೀಸೆಂಟ್ ಮೂವೀಸ್ಗಳಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಅವರ ಒಂದು ಹೆಸರು ಒಂದು 2 to 3 ಇಯರ್ಸಿಂದ ತುಂಬ ಓಡಾಡ್ತಾ ಇತ್ತು. ಆ್ಯಂಡ್ ಯಾಕೆ ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ರೀಸೆಂಟಾಗಿ ಲೈವ್ಗೆ ಬಂದಿರು, ಈವನ್ ಕಲರ್ಸ್ ಕನ್ನಡ ಪೇಜ್ ಅವರೇನೆ ಅವ್ರನ್ನ ಲೈವಲ್ಲಿ ಕುಣಿಸ್ಕೊಂಡು ಮಾತಾಡಿದ್ರು.
ಲೈವ್ ಬಂದಿದ್ರು.
ಅದು ಯಾಕಂದ್ರೆ ಈಗ ನವಶಕ್ತಿ ಇದು ಅಂತ ಒಂದು ಒಬ್ಬೊಬ್ಬರ ಸೆಲೆಬ್ರಿಟೀಸ್ನ ಕರೆಸಿ ಒಬ್ಬೊಬ್ಬರನ್ನ ಲೈವಲ್ಲಿ ಮಾತಾಡ್ತಾ ಇದ್ರು.
ಎಸ್,
ಇಲ್ಲಿ ನಮಗೊಂದು ಇನ್ಪುಟ್ ಸಿಕ್ಕಿದೇನಪ್ಪ ಅಂತಂದ್ರೆ ಇವರು ಆಲ್ಮೋಸ್ಟ್ ಕನ್ಫರ್ಮು ಇವ್ರು ಬರ್ತಾರೆ ಅಂತ. ಆ್ಯಂಡ್ ಎರಡನೇ ಕಂಟೆಸ್ಟೆಂಟ್ ಯಾರಪ್ಪ ಅಂತ,
ಕ್ವಾಟ್ಲೆ ಕಿಚನಿಂದ ದಿಲೀಪ್ ಶೆಟ್ಟಿ ಅವ್ರು ಬರ್ತಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ ಇಲ್ಲಿ.
ಎಸ್, ಸೊ ದಿಲೀಪ್ ಶೆಟ್ಟಿ ಅವರು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು 6.3 ಇದಾರಂತೆ ಗುರು ಆ್ಯಕ್ಚುಲಿ ಹೈಟು. ನಾನು ರೀಸೆಂಟ್ ಇಂಟರ್ವ್ಯೂನ ನೋಡ್ತಾ ಇದ್ದೆ, ನಾನೇ ಶಾಕ್ ಆಗ್ಬಿಟ್ಟೆ.
ಹೌದು
6.3ನ ಗುರು, ಯಾವ ಥರ ನಾವೇ ಕತ್ತೆತ್ ನೋಡ್ಬೇಕು ಆ್ಯಕ್ಚುಲಿ ಹೇಳ್ಬೇಕು, ನಾವೇ ಹೈಟ್ ಇದ್ದೀವಿ.
ಹೌದು,
ಸೊ 6.3 ಅಂದರೆ ಯೂಶ್ವಲಿ ನಾವು ಕತ್ತೆತ್ ನೋಡಬೇಕಾಗತ್ತೆ. ಸೊ ಆ ಒಂದು ಅಜಾನುಬಾಹು ಬಂತು ಅಂತಂದರೆ ಒಂಥರ ಬಿಗ್ ಬಾಸ್ಗೆ ಒಂಥರ ರಂಗು ತುಂಬುತ್ತೆ.
ಟಾಸ್ಕ್ಗಳಿಗೆ ಸಖತ್ತಿರುತ್ತೆ.
ಎಕ್ಸಾಕ್ಟ್ಲಿ, ಟಾಸ್ಕ್ ಮಾತ್ರ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು. ಅಂಡ್ ಮೂರನೇ ಅಭ್ಯರ್ಥಿ ಯಾರಪ್ಪ ಅಂತಂದ್ರೆ ಆಕ್ಚುಲಿ ಲಿಟ್ರಲಿ ಇವರು ಔಟ್ ಆಫ್ the syllabus ಅಂತ ಹೇಳ್ತೀನಿ.
ಎಸ್,
ಯಾರಪ್ಪ ಅದು ಅಂತಂದ್ರೆ ಮ್ಯೂಟೆಂಟ್ ರಘು ಅವರು. ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದಷ್ಟು ಅವರು ಒಂದು ಬಾಡಿ ಬಿಲ್ಡಿಂಗ್ ಬಗ್ಗೆ ಇನ್ಪುಟ್ಸ್ಗಳನ್ನ ಕೊಡ್ತಾ ಇರ್ತಾರೆ. ಅಂದ್ರೆ ಕ್ಯಾಪ್ಸೂಲ್ಸ್ ಅಂದ್ರೆ ಯಾವ್ದು ತಗೊಳ್ಬೇಡಿ, ನಾರ್ಮಲ್ ಆಗಿ ಒಂದ್ ಸ್ವಲ್ಪ ಇದು ಮಾಡಿ ಅದು ಇದು ಅಂತೆಲ್ಲ ಸ್ವಲ್ಪ ನೀಟಾಗಿ ವಿವರಣೆ ಹೇಳ್ತಿದ್ರು.
ಹೌದು,
ಅಂಡ್ ಸದ್ಯಕ್ಕೆ ಇವಾಗ ಕ್ವಾಟ್ಲೆ ಕಿಚನ್ ಅಲ್ಲಿ ಕೂಡ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರು.
ಎಸ್,
ಅಂಡ್ ಇವರು ಕೂಡ ಲೈವ್ಗೆ ಬಂದಿದ್ರು ಆಕ್ಚುಲಿ. ನಾನು ನಿನ್ನೆ ಬಂದಿದ್ದೆ ಆಕ್ಚುಲಿ ಲೈವ್ಗೆ. ಅವಾಗ ನನ್ಗೆ ಆಲ್ಮೋಸ್ಟ್ ಕನ್ಫರ್ಮ್ ಅನ್ಸಿದ್ದು ಏನಂತಂದ್ರೆ ಈ ಮೂರು ಜನ ಆಲ್ಮೋಸ್ಟ್ ಬಿಗ್ ಬಾಸ್ ಮನೆ ಒಳಗಡೆ ಬರುವಂತ ಪಾಸಿಬಿಲಿಟೀಸ್ ಹೈ ಇದೆ. ಅಂಡ್ ಮ್ಯೂಟೆಂಟ್ ರಘು ಅವ್ರು ಬಂದ್ರೆ ಅವರು ಅಷ್ಟೇ ಗುರು, 6 ಅಡಿ ಅವರು ಹೆಚ್ಚು ಕಮ್ಮಿ ಇದ್ದಾರೆ. ದಿಲೀಪ್ ಶೆಟ್ಟಿಗೆ ಆಕ್ಚುಲಿ ದಿಲೀಪ್ ಶೆಟ್ಟಿಗೂ ಇವ್ರಿಗೂ ಒಂಥರ ಒಳ್ಳೆ ಕಂಟೆಸ್ಟೆಂಟ್ ಅಂತ ಹೇಳ್ಬೋದು.
ಬಾಡಿ ಇದೆ ಅವರು, ಸಖತ್ತಿದೆ ಅವ್ರದ್ದು.
ಯಾಕಂದ್ರೆ ನಿಮಗೆ ಟಾಸ್ಕ್ ಗೀಸ್ಕ್ ಅಂತ ಬಂದಾಗ ಆ ಥರ ಬಾಡಿ ಇರೋರ್ನ ನೋಡಿದಾಗ ಕೆಲವೊಂದ್ಸತಿ ಅನ್ಸುತ್ತೆ.
ಎಸ್
ಯಾಕಂದ್ರೆ ಲಾಸ್ಟ್ ಟೈಮು ನಿಮ್ಗೆ ಏನಾಗಿತ್ತು ಅಂತಂದ್ರೆ ಟಾಸ್ಕ್ ಆಡಕ್ಕೆ ಬಂದಾಗ ನಮ್ಗೆ ಗೊತ್ತಿರೋ ಗ್ರೇ ಏರಿಯಾ ಮಂಜು ಅವರು ಒಂಥರ ಭಯಂಕರವಾಗಿ ಬೇರೆ ಥರ ಟಾಸ್ಕ್ ಮಾಡ್ತಾ ಇದ್ರು.
ಎಸ್,
ಆದರೆ ಇಲ್ಲಿ ರಜತ್ ಅವ್ರು ಹಂಗಲ್ಲ, ಒಂಥರ ರಫ್ ಅಂಡ್ ಟಫ್ ಆಗಿ ಲೈಕ್ ಟಾಸ್ಕ್ಗಳನ್ನ ಮಾಡ್ತಾ ಇದ್ರು. ಸೊ ಎಲ್ಲ ಒಂದ್ ಕಡೆ ಈ ಥರ ರಫ್ ಅಂಡ್ ಟಫ್ ಇರೋರು ಒಂದೊಂದು ಟೀಮ್ಗೆ ಸೇರ್ಕೊಂಡಾಗ ಒಳ್ಳೆ ಕಾಂಪಿಟೇಷನ್ ಇರುತ್ತೆ ಅಂತ ಹೇಳ್ಬೋದು. ಅದು ನಮಗೆ ಯಾವಾಗ ನೋಡೋಕೆ ಸಿಕ್ತು ಅಂತಂದ್ರೆ ವಿನಯಣ್ಣ ಅವರು ಮತ್ತೆ ಲೈಕ್ ಕಾರ್ತಿಕ್ ಮಹೇಶ್ ಅವರು ಇಬ್ಬರು ಕೂಡ ಯಾವಾಗ ಒಂದು ಬಿಗ್ ಬಾಸ್ ಟಾಸ್ಕ್ಗಳಲ್ಲಿ ಆಪೋಸಿಟ್ ಆಪೋಸಿಟ್ ಆದಾಗ ಒಂಥರ ಮಜಾ ಇತ್ತು ಗೊತ್ತಾ.
ಟಾಸ್ಕ್ಗಳು.
ಆ ಥರನೇ ಈ ಸತಿನೂ ಆಗುವಂಥ ಚಾನ್ಸಸ್ ಲೈಕ್ ಆ ಥರ ಆಗುವಂಥ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
ನಿಮಗೆ ನನ್ನ ಜೊತೆಗೆ ಈ ಮೂರು ಜನ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ದಾರೆ. ನಿಮಗೆ ಇವರಲ್ಲಿ ಯಾರು ಫೈನಲ್ವರೆಗೂ ಬರ್ಬೋದು, ಇಲ್ಲಪ್ಪ ಇವರು ಪಕ್ಕಾ ಫೈನಲ್ ಕ್ಯಾಂಡಿಡೇಟು ಅಂತ ಅನ್ಸುತ್ತೆ, ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಇದಲ್ಲದೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದ್ರು ಬರಬೇಕು ಅಂತ ಅನ್ಸಿದ್ರೆ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಆ್ಯಂಡ್ ಇವಾಗ ಸದ್ಯಕ್ಕೆ ಎರಡನೇ ಅಪ್ಡೇಟ್ ಏನಂತಂದರೆ, ಸೊ ಬಿಗ್ ಬಾಸ್ ಅಂತ ಅಂದಮೇಲೆ ಸೊ ನಿಮ್ಗೆ ಗೊತ್ತಿರೋಗೆ ಪ್ರೋಮೋಗಳು ಬಿಟ್ಟೇ ಬಿಡ್ತಾರೆ. ಸೊ ಸದ್ಯಕ್ಕೆ ಲಾಸ್ಟ್ ಸೀಸನ್ ಎಲ್ಲ ನೀವು ನೋಡಂಗಿದ್ರೆ 3ರಿಂದ 4 ಪ್ರೋಮೋಗಳು ಬಿಡ್ತಾ ಇದ್ರು. ಸೊ ಅಂದರೆ ಪರ್ ಡೇ. ಸೊ ಇವಾಗ ಈ ಸೀಸನ್ನು 3 ಪ್ರೋಮೋಗಳು ಬರುತ್ತೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ.
ಸೊ ಅಂದರೆ ಮೂರು ಪ್ರೋಮೋ ಅಂತಂದರೆ ಯೂಶಲಿ ಏನಾಗ್ತಿಲ್ಲ, ಲಾಸ್ಟ್ ಸೀಸನ್ ಮೂರು ಪ್ರೋಮೋನೇ ಬಿಡ್ತಿದ್ದು, ಒಂದು sneak peek 1 or 2 4 promo ಆಗ್ತಾಯಿತ್ತು.
but ಒಂದು ಎಲ್ಲೋ ಒಂದು ಕಡೆ 1 or 2 days 4 promo ಆಗೋದು.
ಸಮ್ಟೈಮ್ಸ್ ಅಂದರೆ ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ಒಂದು ಎರಡೇ ಪ್ರೋಮೋ ಇರ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು 2 ವೀಕ್ಸ್ ಆದಮೇಲೆ 3 ಪ್ರೋಮೋ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು, ಆಮೇಲೆ ನಾಲ್ಕು ಪ್ರೋಮೋ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಞೂ ಹೌದು,
ಆ್ಯಂಡ್ ನಿಮಗೆ ಗೊತ್ತಿರೋ ಹಾಗೆ ಯೂಶಲಿ ಏನಾಗ್ತದೆ ಈ ಸತಿ ಅಂತಂದರೆ same as it is last year pattern ಇಲ್ಲಿಗೆ ಬರ್ತದೆ. ಆ್ಯಂಡ್ ತುಂಬ ಜನ ಪ್ರೋಮೋ ಬಿಡಿ, ಅದು ಪ್ರೋಮೋ ಯಾವ ಟೈಮಿಂಗ್ಸ್ಗಳ ಬರ್ಬೋದು ಅದನ್ನು ನಾನು ಹೇಳ್ತಲ್ಲ.
ಅಂದರೆ ಮಾರ್ನಿಂಗ್ ಒಂದು 7:30ಗೆ ಒಂದು ಪ್ರೋಮೋ ಬರುತ್ತೆ. ಆ್ಯಂಡ್ ಹ್ಞೂ
ಪ್ರೋಮೋ ಬಂದಾಗ ನಾವೇ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀವಿ.
ಹೌದು.
ಆ್ಯಕ್ಚುಲಿ ನಮ್ಮ ಚಾನಲ್ ನೀವು ನೋಡ್ತಾ ಇರ್ತೀರಾ. ಬಟ್ ಈಗ ಏನಪ್ಪ ಅಂತಂದರೆ ತುಂಬ ಜನ ಕ್ವಶನ್ಸ್ ಕೇಳ್ತಿದ್ದೀರ ಅಂತಂದರೆ 24 ಅವರ್ಸ್ ಲೈವ್ ಇರುತ್ತಾ ಅಂತ ಒಂದು ಕ್ವಶನ್ಸ್ಗಳು ರೈಸ್ ಆಗ್ತಾ ಇದೆ.
ಹ್ಞೂ
ಖಂಡಿತ ಇಲ್ಲ, 24/7 ಲೈವ್ ಇತ್ತು ಅಂತಂದರೆ ಮುಂಚೆನೇ ಅವರು ನಮಗೆ ಹೇಳ್ತಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಪ್ರೆಸ್ ಮೀಟ್ ಬಗ್ಗೆ ತುಂಬ ಜನ ಕ್ವಶನ್ಸ್ ಕೇಳಿದ್ರು. ಆ್ಯಂಡ್ ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದೇನಂತಂದರೆ ಲಾಸ್ಟ್ ವೀಕಲ್ಲಿ ನಾವು ವೀಡಿಯೋ ಮಾಡಿದ್ದು ಪ್ರೆಸ್ ಮೀಟು ಮೇ ಬಿ ನಾವೊಂದು ಫ್ರೈಡೇ ಇಲ್ಲ ಸ್ಯಾಟರ್ಡೇ ಮಾಡ್ಬೋದು ಅಂತ ಅನ್ಕೊಂಡಿದ್ವಿ. ಅಂದರೆ ಲಾಸ್ಟ್ ಸ್ಯಾಟರ್ಡೇ ಇಲ್ಲ ಫ್ರೈಡೇ ಅಂತ ನಾನು ಮಾತಾಡ್ತಾ ಇರೋದು.
ಹೌದು.
ಬಟ್ ಯಾವಾಗ ಕ್ಯಾನ್ಸಲ್ ಆಯಿತು ಅಂತಂದರೆ ಆಲ್ಮೋಸ್ಟ್ ಏನಂತಂದರೆ ಈ ಸತಿ ಪ್ರೆಸ್ ಮೀಟ್ ಮಾಡ್ತಾಯಿಲ್ಲ. ಆ್ಯಂಡ್ ಇದೊಂದು ಅಪ್ಡೇಟು ತುಂಬ ಜನ ಗೊತ್ತಿರಲ್ಲ, ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು ಅಂತ ಹೇಳ್ತಾ ಇದ್ರು. ಪ್ರೆಸ್ ಮೀಟ್ ಯಾಕಂದರೆ ಆಲ್ರೆಡಿ ಸುದೀಪ್ ಸರ್ ಬಂದಾಗ ಒಂದ್ಸತಿ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ರಲ್ಲ, ಮೇ ಬಿ ಅದಾದಮೇಲೆ ಯಾವುದೇ ಪ್ರೆಸ್ ಮೀಟ್ ಇಟ್ಕೊಂಡಿಲ್ಲ.
ಹ್ಞೂ
ಯಾಕಂದರೆ ಪ್ರೆಸ್ ಮೀಟ್ ಈಗ ಸುದೀಪ್ ಸರ್ ಹೌದು, ಯಾಕಂದರೆ ಅವರು ನೀವು ಪ್ರೆಸ್ ಮೀಟ್ ಮಾಡೋದು ಎಲ್ಲಿ ಮಾಡ್ತಾರೆ ಅಂದರೆ ಅದು ಹೋಟೆಲ್ಗಳಲ್ಲೇ ಮಾಡೋದು.
ಅದಕ್ಕೂ ಖರ್ಚಾಗತ್ತಪ್ಪ, ಸುಮ್ಮ ಸುಮ್ಮನೆ ಎಲ್ಲ ಪ್ರೆಸ್ ಮೀಟ್ ಅಂದರೆ ಎಲ್ಲ ಪ್ರೆಸ್ ಅವ್ರು ಕರೆಸ್ಬೇಕು, ಅವ್ರಿಗೆ ದುಡ್ಡು ಕೊಡಬೇಕು.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಹೋಟೆಲ್ ಜಾಗ ತೊಗೊಳ್ಬೇಕು ಅಂತಂದರೆ ನಿಮಗೆ ಹೆಚ್ಚು ಕಮ್ಮಿ ಒಂದು 50,000ದಿಂದ 60,000 ಖರ್ಚಾಗುತ್ತೆ.
ಹ್ಞೂ ಹೌದು.
ಆಮೇಲೆ ಮಾಧ್ಯಮ ಮಿತ್ರರು ಬಂದಿರ್ತಾರೆ, ಅಲ್ಲೊಂದಷ್ಟು ಖರ್ಚಾಗುತ್ತೆ. ಯೋಚನೆ ಮಾಡಿದರೆ ಆಲ್ರೆಡಿ ಹೈಪಲ್ಲಿ ಇದ್ದೀವಿ, ಇನ್ನೇನಕ್ಕೆ ನಾವು ಮಾಡಬೇಕು ಅನ್ನೋದು ಕೂಡ ಇರುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನಗೆ ಒಂದು ಅನ್ಸಿದೆ ಅಂತಂದರೆ ನನಗೆ ಬಿಗ್ ಬಾಸ್ ಬರ್ತಾ ಇದೆ ಅಂತ ಒಂದು ಖುಷಿ ಖುಷಿ ಇದೆ. ಬಟ್ ಎಲ್ಲೋ ಪ್ರಚಾರದಲ್ಲಿ ಎಲ್ಲೋ ಒಂದು ಸ್ವಲ್ಪ ಎಡುತ್ತಾ ಇದ್ದಾರಾ ಅಂತ ಎಲ್ಲೋ ನನಗೆ ಕ್ವಶನ್ ಮಾರ್ಕ್ ಬರ್ತಾ ಇರೋದು.
ಹ್ಞೂ
ಯಾಕಂದರೆ ಹೌದು, ಸುದೀಪ್ ಸರ್ ರಿಟರ್ನ್ ಬಂದಾಯಿತು, ಅದು ಆಲ್ರೆಡಿ ಒಂದು ಸ್ವಲ್ಪ ಹಳೇದಾಗ್ತಾ ಬರ್ತಾ ಇದೆ. ಬಟ್ ಒಂದು ಸ್ವಲ್ಪ ಪ್ರೋಮೋಗಳಲ್ಲಿ ಏನೋ ಒಂದು ಸ್ವಲ್ಪ ಇವರೇ ಇನ್ಪುಟ್ ಹಾಕೋದು ಅದೆಲ್ಲ ಸ್ವಲ್ಪ ಮಾಡಬೇಕಾಗಿತ್ತೇನೋ, ಎಲ್ಲೋ ಒಂದು ಕಡೆ ಕಲರ್ಸ್ ಕನ್ನಡದವರು ಅದರಲ್ಲಿ ಒಂದು ಸ್ವಲ್ಪ ಎಡುತ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಬಟ್ ಎನಿವೇ ಸುದೀಪ್ ಸರ್ ಏನಾರ ಬಂದಿದ್ದ ತಕ್ಷಣನೇ ಒಂದು ಸ್ಟೇಜ್ ಮೇಲೆ ಸ್ಟಾರ್ಟಿಂಗ್ ಓಪನಿಂಗಲ್ಲಂತೂ ನಾನು ಅನ್ಕೊಂತಾ ಇರೋದೇನಂತಂದರೆ ಈ ಸತಿ ಹೈಯೆಸ್ಟ್ ಲೈಕ್ TRP ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಕಾದ್ ನೋಡೋಣ.
ಎಸ್. ಇನ್ನು ಈ ಒಂದು ಸೀಸನಲ್ಲಿ 5 ವಾರಗಳ ಕಾಲ ಎಲಿಮಿನೇಷನ್ ಅಂದರೆ ನೋ ಎಲಿಮಿನೇಷನ್ ವೀಕ್ ಇರುತ್ತೆ ಈ ಒಂದು ಸೀಸನಲ್ಲಿ.
ಅದೇ ಲಾಸ್ಟ್ ಸೀಸನ್ ನಿಮ್ಗೆ ಗೊತ್ತಿರೋ ಹಾಗೆ ಎಲಿಮಿನೇಷನ್ ಆಗುತ್ತೆ ಅಂತ ಅನ್ಕೊಂಡ್ರೆ ಅಸಲಿ ಪ್ರ್ಯಾಂಕ್ ಎಲಿಮಿನೇಷನ್ಸ್ಗಳಾಯಿತು.
ಹ್ಞೂ
ಆ್ಯಂಡ್ ಭವ್ಯ ಅವ್ರು ಆಚೆ ಹೋಗಬೇಕಾಗಿತ್ತು, ಮತ್ತೆ ವಾಪಸ್ ಕರ್ಕೊಂಬಂದರು.
ಹೌದು, ಆ ಥರ.
ಎಷ್ಟೊಂದು ನಡೆದಿತ್ತು ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ.
ಹ್ಞೂ
ಸೊ ಈ ಸತಿನೂ ಕೂಡ ನೋ ಎಲಿಮಿನೇಷನ್ ವೀಕ್ ಅಂತ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಸತಿ ಆ್ಯಕ್ಚುಲಿ 65 ಟಾಸ್ಕ್ಗಳನ್ನ ಪ್ಲ್ಯಾನ್ ಮಾಡಿದಾರಂತೆ.
ಎಸ್, ಆ್ಯಂಡ್ ಅದರಲ್ಲಿ ಕೂಡ 10 ಅಂದರೆ 65 ಪ್ಲಸ್ ಇನ್ನೊಂದು 10 ಪ್ರಮೋಷನಲ್ ಅಂದರೆ ಲೈಕ್ ಬ್ರ್ಯಾಂಡೆಡ್ ಒಂದು ಟಾಸ್ಕ್ಗಳನ್ನ ಕೊಟ್ಬಿಟ್ಟು ಇಲ್ಲಿ.
ಸೊ ನಿಮಗೆ ಲಾಸ್ಟ್ ಟೈಮ್ ಗೊತ್ತಿದೆ ಅಂತ ಅನ್ಕೊಂತೀನಿ, ಈ ಒಂದು ಐಸ್ ಕ್ರೀಮ್ ಚಾಲೆಂಜ್ ಮಾಡಿದ್ರು, ನಿಮ್ಗೆ ಐಸ್ ಕ್ರೀಮ್ ಕೊಡ್ತೀವಿ ಅಂತ ಹೇಳಿ.
ಆಮೇಲೆ ಸರ್ಫೆಕ್ಸ್ ಇದು detergent ಇರುತ್ತೆ ಎಲ್ಲ ಮಾಡಿದರು.
That's just depend upon detergent ಏನೋ ಮಾಡಿದ್ರು, ಮೈಟ್ ಕ್ಲೀನಿಂಗು ಅವು ಇವು ಟೈಲ್ಸ್ ಕ್ಲೀನಿಂಗ್ ಅಂದ್ಕೊಂಡು. ಜಸ್ಟ್ ಅದು ಬೋರಿಂಗ್ ಟಾಸ್ಕ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಹೌದು,
ನಮ್ಮ ವ್ಯೂವರ್ಸ್ ಅಂತೂ ತುಂಬ ಜನ ಅದನ್ನೇ ಹೇಳಿದ್ರು, ಬ್ರೋ ಅದೆಲ್ಲ ವೇಸ್ಟ್ ಬ್ರೋ, ಅದು ಸುಮ್ಮನೆ ಅನ್ನೆಸರಿ.
ಅನ್ನೆಸೆಸರಿ ಅಂತ.
ಯಾಕಂದರೆ ಲಾಸ್ಟ್ ಟೈಮಲ್ಲಿ ಅವ್ರಿಗೆ ಒಂದು ವೀಕಲ್ಲಿ ಫುಲ್ಲು ಕಂಟೆಂಟೇ ಇಲ್ಲ ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ನಮಗೆ ಬೋರ್ ಆಗ್ಬಿಡ್ತು ನೋಡೋದಕ್ಕೆ, ಏನು ಹಿಂಗೆಲ್ಲ ಮಾಡ್ತಾ ಇದ್ರಲ್ಲಪ್ಪ ಅಂತ.
ಹೌದು,
ಬಟ್ ಈ ಸತಿ ಹೋಪ್ that ಆ ಥರ ಆಗದೇ ಇರಲಿ ಅಂತ ಲೈಕ್ ಪ್ಲ್ಯಾನ್ ಮಾಡೋಣ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ 12 ಬ್ಲ್ಯಾಕಪ್ ಟಾಸ್ಕ್ ಕೂಡ ಇಟ್ಕೊಂಡಿದ್ದಾರೆ. ಅಂದರೆ ಬ್ಯಾಕಪ್ ಟಾಸ್ಕ್ ಇನ್ ಕೇಸ್ ಏನಾದರೂ ಈ ಟಾಸ್ಕ್ಗಳು ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂತ ಫೇಲ್ಯೂರ್ ಆಯಿತು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಏನಾಯಿತು ಅಂತಂದರೆ ಒಂದು ಟಾಸ್ಕು ಕ್ಯಾನ್ಸಲ್ ಆಗೋಯ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದಾಗ, ಜಗಳ ಆಡ್ಕೊಂಡು ಗ್ರೇ ಏರಿಯಾ ಹೊಡ್ಕೊಂಡು ಹೋದಾಗ ಆ ಟೈಮಲ್ಲಿ ಏನು ಮಾಡಿದ್ರು ಅಂತಂದರೆ ಇನ್ನೊಂದು ಟಾಸ್ಕ್ನ ರೆಡಿ ಮಾಡಿ ಇಟ್ಕೊಂಡು ಅದನ್ನ ಕೊಟ್ಟರು.
ಎಸ್, ಫೇಲ್ಯೂರ್ ಆಯಿತು ಅಂತ. ಅದೇ ಇವ್ರಿವರೇ ಎಲ್ಲ ಗ್ರೇ ಏರಿಯಾ ಹುಡಿಕೊಂಡು ಹುಡಿಕೊಂಡು ಹೋಗಿ.
ಆ ಥರ 12 ಬ್ಯಾಕಪ್ ಟಾಸ್ಕ್ ಇದೆ. ಆ್ಯಂಡ್ 65 ಟಾಸ್ಕ್ ಯೂಶಲಿ ಪ್ಲ್ಯಾನ್ ಮಾಡಿದ್ದಾರೆ.
ಆ್ಯಂಡ್ ಇಲ್ಲಿ 14 ಟಾಸ್ಕ್ಗಳು ಕ್ಯಾಪ್ಟನ್ಸಿ ಟಾಸ್ಕ್ಗಳು ಇರ್ತವೆ ಇಲ್ಲಿ ಈ ಒಂದು ಸೀಸನಲ್ಲಿ.
ಸೊ ಇದೊಂದು ಬೇರೆ, ಇದೊಂದು ಸೀಸನಲ್ಲಿ ಒಂದೊಂದು ಇದೆ. ಆ್ಯಂಡ್ ಆಲ್ಮೋಸ್ಟ್ ಇವಾಗ 99% ಏನಾದರೂ ಈ ಒಂದು ಕರೆಕ್ಟಾಗಿ ನಡೀತು ಅಂತಂದರೆ ಫೈನಲ್ ಬಂದ್ಬಿಟ್ಟು 25th ಜಾನಿಗೆ ನಡೆಯುತ್ತೆ.
ಎಸ್, ಹೌದು.
ಆ್ಯಂಡ್ ಇನ್ ಕೇಸ್ ಏನಾದರೂ 100 ಡೇಸ್ಗೆ ಬಿಗ್ ಬಾಸ್ ಏನಾದರೂ ಸ್ಟಿಕ್ ಆನ್ ಆಯಿತು ಅಂತಂದರೆ ಜಾನ್ 11ಗೆ ಈ ಒಂದು ಬಿಗ್ ಬಾಸ್ ಫೈನಲ್ ಆಗ್ಬೋದು ಅಂತ ಒಂದು ಪಾಸಿಬಿಲಿಟೀಸ್ ಐಡಿಯಾಸ್ಗಳನ್ನ ನಿಮ್ಗೆ ಹೇಳ್ತಾ ಇರೋದು. ಸೊ ಒಟ್ಟಿನಲ್ಲಿ ಗೈಸ್ ಈ ಒಂದು ಬಿಗ್ ಬಾಸು ನಾನಂತೂ ಎದುರು ನೋಡ್ತಾ ಇರೋದು ಅಂತಂದರೆ ಕಂಟೆಸ್ಟೆಂಟೇ ಮೇನ್ ಇಂಪಾರ್ಟೆಂಟು. ಯಾಕಂದರೆ ಕಿಚ್ಚ ಸುದೀಪ್ ಸರು ಶನಿವಾರ ಭಾನುವಾರ ಯಾರು ಯಾಕಂದರೆ ಅವ್ರು ಗ್ರ್ಯಾಬ್ ಮಾಡ್ಕೊತಾರೆ, ಅವ್ರಿಗೆ ಗೊತ್ತಿದೆ ಅವ್ರು ಯಾವ ರೀತಿ ಎತ್ಕೊಳ್ಬೇಕು ಅಂತ.
ಅವರು ಗ್ರ್ಯಾಬ್ ಮಾಡ್ತಾರೆ, ವ್ಯೂವರ್ಶಿಪ್ ಹೆಂಗೆ ಗ್ರ್ಯಾಬ್ ಮಾಡೋದು ಗೊತ್ತು ಅವ್ರಿಗೆ.
ಯಾಕಂದರೆ ಅವ್ರು ಆ ಮನುಷ್ಯನ ಆರನೇ ಆ ಥರ ಇದೆ. ಅವ್ರು ಬರ್ತಾ ಇದ್ರೆ ಅಂತಂದರೆ ನಾವು ನೋಡೋಕೆ ನಿಂತ್ಕೊಂಡಿರ್ತೀವಿ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಅವರ ಸ್ಟೈಲ್ ಆಗಿರ್ಬೋದು ಆ್ಯಂಡ್ ಅವರ ಮಾತಿನ ಚಕಮಕಿ ಆಗಿರ್ಬೋದು ಆ್ಯಂಡ್ ಇಂಟ್ರಾಕ್ಷನ್ ವೇ ಆಗಿರ್ಬೋದು, ಒಂದು ರೆಸ್ಪೆಕ್ಟ್ ಕೊಡೋದಿದೆ ಗೊತ್ತಾ, ಆ ಥರ ನಾನು ಇನ್ನೊಂದು ಕ್ಯಾರೆಕ್ಟರ್ ನೋಡಿಲ್ಲ ಆ ಥರ ಅಂತ ಹೇಳ್ತೀನಿ.
ಹೌದು
ಒಂಥರ ಬೆಸ್ಟ್ ಬಿಗ್ ಬಾಸ್ ಅಂತಾನೆ, ಅಂದರೆ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಅಂತಲೇ ನಾನು ಹೇಳೋದು ಆ್ಯಕ್ಚುಲಿ.
ಹೌದು,
ಸೊ ಅವ್ರು ಏನೋ ಸ್ಯಾಟರ್ಡೆ ಸಂಡೇ ಬಂದು ಗ್ಲ್ಯಾಬ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇನ್ನು ಮಂಡೇ ಟು ಫ್ರೈಡೇನೇ ಆ್ಯಕ್ಚುಲಿ ಮೇಯ್ನ್ ಇರೋದು.
ಅದನ್ನು ಇಲ್ಲಿ ಕಂಟೆಸ್ಟೆಂಟ್ಗಳು ಗ್ರ್ಯಾಬ್ ಮಾಡಬೇಕಷ್ಟೇ ಇವಾಗ.
ಕಂಟೆಸ್ಟೆಂಟ್ಗಳು ಯಾರೇ ಬಂದ್ರೂ ಕೂಡ ಈ ವಿಡಿಯೋಸ್ಗಳನ್ನ ನೀವೇನೋ ನೋಡ್ತಾ ಇದ್ರೆ, ಕೆಲವರು ಬರ್ತಾರೆ, ಬರೋ ಬಿಗ್ ಬಾಸ್ಗಳು ಇರ್ತಾರೆ. ಸೊ ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಏನಂತಂದರೆ ನಿಮ್ಮ ಒಂದು ತಲೆಯಲ್ಲಿ ತುಂಬಿಕೊಳ್ಳಿ, ನಾನು ಹೋಗ್ತಾ ಇರೋದು ಆಟ ಆಡೋದಕ್ಕೆ, ಸಂಬಂಧಗಳು ಮಾಡ್ಕೊಳಕ್ಕಲ್ಲ, ಆಮೇಲೆ ಅವ್ರ ಜೊತೆ ರಿಲೇಷನ್ಶಿಪ್ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಲ್ಲ.
ಹೆಂಗೆ ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಇಟ್ಕೊಳ್ಳಿ ಆಚೆಗಡೆ, ನೀವು ಹೇಳಿ ಫಸ್ಟೇ ಹೇಳಿ ನೋಡಿ, ನಾನು ಬಂದಿರೋದು ಆಟ ಆಡೋಕ್ಕೆ, ನಾನು ನಿಮ್ಮ ಹತ್ರ ಫ್ರೆಂಡ್ಶಿಪ್ ಮಾಡ್ತೀನಿ, ನಾನು ಇಲ್ಲ ಅಂತ ಹೇಳ್ತಾರೆ. ಆಫ್ಟರ್ ಟಾಸ್ಕ್ ಅಂತ ಬಂದಾಗ ನೀವು ಟಾಸ್ಕಲ್ಲಿ ಮಾತ್ರ ಇನ್ವಾಲ್ವ್ ಆಗಿ. ಆಮೇಲೆ ಲಾಸ್ಟ್ ಇಯರ್ ಆ್ಯಕ್ಚುಲಿ ನನಗೆ ಎಲ್ಲೋ ಅನ್ಸಿದೆ ಅಂತಂದರೆ ಕೆಲವರು ಗ್ರೂಪ್ ಮಾಡ್ಕೊಂಡು ಪರ್ಸ್ನಲ್ಗೆಲ್ಲ ಹೋಗ್ಬಿಟ್ರು.
ಹೌದು,
ಆ ಥರ ಆಗೋದು ಬೇಡ. ಎಲ್ಲೋ ಒಂದು ಕಡೆ ಒಂದನ್ನು ಸ್ವಲ್ಪ ತಲೆಯಲ್ಲಿ ತುಂಬಿಟ್ಕೊಳ್ಳಿ, ಎಲ್ಲರೂ ಕೂಡ ಫೈಟ್ ಮಾಡಿ. ಫೈಟ್ ಮಾಡಿದೆ ಅಂತಂದರೆ ಇನ್ the sense ಹೊಡೆದಾಡಿ ಅಂತಲ್ಲ, ಮಾತಲ್ಲಿ ತಾಂಕೊಳ್ಳಿ, ಹೆಲ್ದಿ ವೇಲಿರಲಿ.
ಹೆಲ್ದಿ ವೇಲಿ ಇರಬೇಕಷ್ಟೇ.
ಆ್ಯಂಡ್ ಸ್ವಲ್ಪ ಟಾಕ್ಸಿಕ್ಕು ಇರಬೇಕು, ಇಲ್ಲ ಅಂತಲ್ಲ, ಟಾಕ್ಸಿಕ್ ಇಲ್ಲ ಅನ್ನೋದು ಬಿಗ್ ಬಾಸ್ ನೋಡೋಕ್ಕಾಗಲ್ಲ ನನ್ನ ಪ್ರಕಾರ.
ಎಸ್,
ಎರಡೂ ಎಲ್ಲ ಮಿಕ್ಸ್ಚರ್ ಆಗಿರಲಿ, ಕಾಮಿಡಿ ಕೊಡಿ, ಎಂಟರ್ಟೈನ್ಮೆಂಟ್ ಕೊಡಿ, ಜೊತೆಗೆ ಅಳಿಸಿ ನಗ್ಸಿ ಎಲ್ಲ ಮಾಡಿ ನಿಮ್ಮ ತಲೆಯಲ್ಲಿ ಒಂದು ಇಟ್ಕೊಳ್ಳಿ. ನಾನು ಮಿಕ್ಸ್ಡ್ ಎಮೋಷನ್ಸು ನಾನು ತಲೆಯಲ್ಲಿ ಇಟ್ಕೊಳ್ಳಿ, ನಾನು ಬಿಗ್ ಬಾಸ್ ಬಂದಿರೋದು ಆಟ ಆಡೋದಕ್ಕೆ, ನಾನು ಟ್ರೋಫಿನ ಗೆಲ್ಲೋದಕ್ಕೆ, ಜನಗಳ ಮನಸ್ಸನ್ನ ಗೆಲ್ಲೋದಕ್ಕೆ ಅಂತ.
ಮಿಕ್ಸ್ಡ್ ಎಮೋಷನ್ ಅಷ್ಟೇ.
ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ಸೊ ಗೈಸ್, ಅಂದರೆ ನಮ್ಮ ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ ನಮ್ಮ ಒಂದು ಶಾರ್ಟ್ಸ್ ವೀಡಿಯೋಸ್ಗಳನ್ನ ದಯವಿಟ್ಟು ಹೋಗಿ ನೋಡಿ ಗೈಸ್. ಆ್ಯಕ್ಚುಲಿ ನಾವು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಿ ಬಿಡ್ತಾ ಇದ್ದೀವಿ. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಅಲ್ಲಂತೂ ಒಳ್ಳೆ ರೀಚ್ ಸಿಗ್ತದೆ. ಆ್ಯಂಡ್ ಇನ್ನೊಂದು ರಿಕ್ವೆಸ್ಟ್ ಏನಂತಂದರೆ ನೀವೇನಾದರೂ ಯೂಟ್ಯೂಬಲ್ಲಿ ಏನಾದರೂ ನೀವು ನಮ್ಮ ವ್ಯೂವರ್ಸ್ ಆಗಿದ್ದು ಅಂತಂದರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಹೋಗಿ ನಮ್ಮನ್ನ ಫಾಲೋ ಮಾಡಿ. ನಿಮ್ಮ ಆಲ್ರೆಡಿ ನಿಮಗೆ ಅದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ.
ಹೌದು,
ಆ್ಯಂಡ್ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು ಅಂತಂದರೆ ಈ ವಿಡಿಯೋ ಜೊತೆ ಆ ವಿಡಿಯೋಗೂ ಸಪೋರ್ಟ್ ಮಾಡಿ, ಒಂದು ಸ್ವಲ್ಪ ಹೈಪ್ ಬರಲಿ. ಆ್ಯಕ್ಚುಲಿ ಏನಂತಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಆ್ಯಕ್ಚುಲಿ 25,000 ಇರೋದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ 100 ವ್ಯೂಸ್ ನಂಗೆ ಶಾಕ್ ಆಗ್ತಾ ಇರೋದು ಅದೇನೆ, ಯಾಕೆ ಏನು ಅಂತ ಕ್ವಾಲಿಟೀಸ್ ಏನು ಬಿಡ್ತಲ್ವ.
ಅಲ್ಲಿ ಬರ್ತಾ ಇರೋದೇ 100 ವ್ಯೂಸು, 200 ವ್ಯೂಸ್ ಅಷ್ಟೇ.
ಯಾಕಂದರೆ ಚೆನ್ನಾಗಿರೋದನ್ನ ವೀಡಿಯೋಸ್ಗಳನ್ನ ನೀವೇ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಬೇರೆ ಯಾರು ಸಪೋರ್ಟ್ ಮಾಡ್ತಾರೆ? ಸೊ ನಿಮ್ಗೆ ಗೊತ್ತಿದೆ, ರಿಕ್ವೆಸ್ಟ್ ಅಷ್ಟೇ.
ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಷ್ಟೇ.
ಸೊ ದಯವಿಟ್ಟು ಹೋಗಿ ನೋಡಿ ಹಂಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.